ಪ್ರಮುಖವಾಗಿ ಈಗ ಗಮನಿಸಬೇಕು ನಾವು, ಇಸ್ರೇಲ್ ಬೆಂಬಲಕ್ಕೆ ಅಮೆರಿಕ ನಿಂತ್ಕೊಂಡಿದೆ, ಸಪೋರ್ಟ್ ಮಾಡ್ತಾ ಇದೆ ಇಸ್ರೇಲ್ಗೆ. ಈಗ ಇರಾನ್ ಜೊತೆಗೆ ಯಾರು ನಿಂತ್ಕೊಳ್ಳಬಹುದು? ಇಲ್ಲಿ ತನಕ ಕೂಡ ಇರಾನ್ ಜೊತೆಗೆ ಯಾವ ರಾಷ್ಟ್ರಗಳು ಕೂಡ ಸಪೋರ್ಟ್ಗೆ ನಿಂತ್ಕೊಂಡಿರ್ಲಿಲ್ಲ. ಅದು ಉತ್ತಮ ಒಡನಾಟ ಹೊಂದಿದ್ದಂಥ ರಷ್ಯಾ ಅದು ಕೂಡ ಬೆಂಬಲಕ್ಕೆ ನಿಂತ್ಕೊಳ್ಳುತ್ತಾ ಅಂತ ಎದುರು ನೋಡ್ತಾ ಇತ್ತು. ಬಟ್ ನಿನ್ನೆ ತನಕ ಕೂಡ ಯಾವ ಬೆಳವಣಿಗೆ ಇರಲಿಲ್ಲ. ಬಟ್ ಈಗ ರಷ್ಯಾ ಮತ್ತು ಚೀನಾ ಇರಾನ್ ಬೆಂಬಲಕ್ಕೆ ನಿಲ್ಲುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಹೋಗಿದೆ. ಮಧ್ಯಪ್ರಾಚ್ಯದಲ್ಲಿನ ಈ ಯುದ್ಧದ ಪರಿಸ್ಥಿತಿ ಉಲ್ಬಣ ಆಗ್ತಾ ಇದ್ದಂತೆ, ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡ್ತಾ ಇದ್ದಂತೆ ಅದನ್ನ ರಷ್ಯಾ, ಚೀನಾ ಕೂಡ ಖಂಡಿಸಿದೆ. ಜಾಗತಿಕ ಶಾಂತಿ ಭದ್ರತೆಗೆ ಅಪಾಯ ಅಂತ ಆತಂಕ ವ್ಯಕ್ತಪಡಿಸಿದೆ. ಪರಮಾಣು ಕೇಂದ್ರಗಳ ಮೇಲಿನ ದಾಳಿಗೆ ವಿಶ್ವಸಂಸ್ಥೆ ಆತಂಕ ವ್ಯಕ್ತಪಡಿಸ್ತಾ ಇದೆ. ಇರಾನ್ ಮೇಲೆ ಬಲ ಪ್ರಯೋಗಿಸೋದಕ್ಕೆ ಅಮೆರಿಕ ಮುಂದಾಗಿರೋದಕ್ಕೆ ಈ ನಡೆ ಸರಿಯಲ್ಲ ಅನ್ನುವಂತಹ ವಿಚಾರವನ್ನ ರಷ್ಯಾ ಮತ್ತು ಚೀನಾ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದೆ. ಪ್ರಮುಖವಾಗಿ ವಿಶ್ವಸಂಸ್ಥೆಯ ನಿಯಮಗಳನ್ನ ಗಾಳಿಗೆ ತೂರಿ ಈ ರೀತಿ ಅಮೆರಿಕ ನಡೆದುಕೊಳ್ತಾ ಇರೋದು ಸರಿಯಲ್ಲ, ಅದಕ್ಕೆ ಈ ದಾಳಿಗೆ ಪ್ರತೀಕಾರವನ್ನ ತೀರಿಸಿಕೊಳ್ಳಲೇಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಜಸ್ಟ್ ಇರಾನ್ ಅಲ್ಲ, ಪ್ರಮುಖವಾಗಿ ರಷ್ಯಾ ಮತ್ತು ಚೀನಾ ಕೂಡ ಇಂಥದ್ದೊಂದು ಅಭಿಪ್ರಾಯ ವ್ಯಕ್ತಪಡಿಸಿದೆ. ಅಲ್ಲಿಗೆ ರಷ್ಯಾ ಮತ್ತು ಚೀನಾ ಇರಾನ್ ಬೆಂಬಲಕ್ಕೆ ನಿಂತ್ಕೊಳ್ಳುತ್ತಾ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಬಟ್ ನಿನ್ನೆ ಭಾನುವಾರ ಬಹುತೇಕ ಇರಾನ್ಗೆ ಬೆಂಬಲವನ್ನ ಸೂಚಿಸಿದೆ ರಷ್ಯಾ ಮತ್ತು ಚೀನಾ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಗೆ ಇರಾನ್ಗೆ ಈಗ ಯಾವ ರೀತಿಯ ಸಪೋರ್ಟ್ ಸಿಗಬಹುದು ರಷ್ಯಾ ಮತ್ತು ಚೀನಾದಿಂದ ಅಂತ ಅಂದ್ರೆ, ಈ ದಾಳಿಯನ್ನ ಮುಂದುವರಿಸೋದಕ್ಕೆ ಮತ್ತಷ್ಟು ಶಕ್ತಿ ತುಂಬಬೇಕಲ್ಲ, ಆ ಕಾರಣಕ್ಕೆ ಯುದ್ಧ ವಿಮಾನಗಳಿರಬಹುದು, ಬಾಂಬ್ಗಳಿರಬಹುದು, ಕ್ಷಿಪಣಿಗಳನ್ನ ಪೂರೈಕೆ ಮಾಡುವ ಮೂಲಕ ಅಮೆರಿಕ ಮೇಲೆ ಇರಾನ್ ಮೂಲಕ ಅಟ್ಯಾಕ್ ಮಾಡಿಸುವಂತಹ ಪ್ರಯತ್ನ ಈ ರಷ್ಯಾ ಮತ್ತು ಚೀನಾದಿಂದ ಆಗಬಹುದು. ಆ ರೀತಿಯ ಬೆಂಬಲ ಇರಾನ್ಗೆ ಸಿಗಬಹುದು. ಆ ರೀತಿ ಬೆಂಬಲ ಕೊಡ್ತೀವಿ ಅಂತ ಎರಡೂ ದೇಶದವರು ಕೂಡ ನಿನ್ನೆ ಆಲ್ಮೋಸ್ಟ್ ಇರಾನ್ ಜೊತೆಗೆ ಮಾತುಕತೆಯಾಗಿದೆ. ಅಮೆರಿಕ ಈ ನಡೆ ಸರಿಯಲ್ಲ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡಿದೆ. ವಿಶ್ವಸಂಸ್ಥೆಯ ನಿಯಮಗಳು ಇಲ್ಲಿ ಉಲ್ಲಂಘನೆಯಾಗಿದೆ, ಅದನ್ನ ಮೀರಿ ಅಮೆರಿಕ ನಡೆದುಕೊಳ್ತಾ ಇರೋದು ಸರಿಯಲ್ಲ ಅನ್ನುವಂತಹ ವಿಚಾರವನ್ನ ರಷ್ಯಾ ಮತ್ತು ಚೀನಾ ಎರಡೂ ದೇಶಗಳು ಪ್ರಸ್ತಾಪ ಮಾಡಿರೋದ್ರಿಂದ ಸೊ ಈಗ ನೇರವಾಗಿ ಇರಾನ್ ಬೆಂಬಲಕ್ಕೆ ರಷ್ಯಾ ಮತ್ತು ಚೀನಾ ನಿಂತ್ಕೊಂಡಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗ್ತಾ ಇದೆ. ಸೊ ಅಲ್ಲಿಗೆ ಒಂದಷ್ಟು ಯುದ್ಧ ಉಪಕರಣಗಳು ಕೂಡ ಇರಾನ್ಗೆ ಹೋದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಆ ಮೂಲಕ ಅಮೆರಿಕ ಮೇಲೆ ದಾಳಿ ಮಾಡೋದಕ್ಕೆ ಇರಾನ್ ಕೂಡ ಸಿದ್ಧತೆ ಮಾಡಿಕೊಂಡ್ರು ಕೂಡ ಡೌಟ್ ಪಡುವಂತಹ ಅವಶ್ಯಕತೆ ಇಲ್ಲ. ಆ ರೀತಿಯ ಬೆಳವಣಿಗೆಗಳು ಕೂಡ ಆಗುವ ಎಲ್ಲಾ ರೀತಿಯ ಸಾಧ್ಯತೆಗಳಿದೆ. ಕಾರಣ ಜಸ್ಟ್ ಅಮೆರಿಕ ಅಣುಸ್ಥಾವರಗಳನ್ನ ಟಾರ್ಗೆಟ್ ಮಾಡಿದೆಯಾ ಅಲ್ಲ, ನಿನ್ನೆ ಮಿಡ್ ನೈಟ್ ಆಪರೇಷನ್ ಅನ್ನ ಕೂಡ ಮಾಡಿದೆ. ಅತಿ ದೊಡ್ಡ ಕಾರ್ಯಾಚರಣೆ ಅಂತ ಸ್ವತಃ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಹೇಳ್ಕೊಂಡಿದ್ದಾರೆ. ಕಾರಣ ಇರಾನ್ನಲ್ಲಿರುವಂತಹ ಸರಿಸುಮಾರು ಎಲ್ಲೆಲ್ಲಿ ಅಣುಸ್ಥಾವರಗಳಿದೆಯೋ, ಅಣ್ವಸ್ತ್ರ ಸ್ಥಾವರಗಳಿದೆಯೋ ಅಷ್ಟನ್ನ ಕೂಡ ಧ್ವಂಸ ಮಾಡೋ ನಿಟ್ಟಿನಲ್ಲಿ ಅಮೆರಿಕ ಯಶಸ್ವಿಯಾಗಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟ. ಪ್ರಮುಖವಾಗಿ ಇಸ್ರೇಲ್ ದಾಳಿ ಮಾಡಿದಾಗ ಅಲ್ಲಿನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ಹಾಳು ಮಾಡ್ಬಿಟ್ಟಿತ್ತು. ಅಲ್ಲಿಗೆ ಯುದ್ಧ ವಿಮಾನಗಳು ಅಂದ್ರೆ ಯಾವುದೇ ದೇಶದ ಯುದ್ಧ ವಿಮಾನಗಳು ದಾಳಿ ಮಾಡೋದಕ್ಕೆ ಒಂದು ದೇಶದ ಒಳಗಡೆ ಎಂಟ್ರಿ ಆಗೋದಕ್ಕೆ ಇದ್ದಂತಹ ಆ ಅಡೆತಡೆಗಳನ್ನೇ ಧ್ವಂಸ ಮಾಡಿಬಿಟ್ಟಿತ್ತು ಇಸ್ರೇಲ್. ಅಲ್ಲಿಗೆ ಇರಾನ್ ಶರಣಾಗೋದಕ್ಕೆ ಬಂತ, ಭಯ ಬೀಳ್ತಾ ಅಂದ್ರೆ ಇಲ್ಲ. ಮತ್ತೆ ಅದೇ ಕ್ಷಣಕ್ಕೆ ಪುಟಿದೇಳುವಂತಹ ಪ್ರಯತ್ನಗಳು ಮೇಲಿಂದ ಮೇಲೆ ಇರಾನ್ ಮಾಡ್ತಾ ಇದೆ. ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಸರಿ ಮಾಡ್ಕೊಂಡಿದೆ. ಮತ್ತೊಂದು ಕಡೆ ಅಣ್ವಸ್ತ್ರ ಸ್ಥಾವರಗಳನ್ನ ಕೂಡ ಸಿದ್ಧಪಡಿಸ್ಕೊಳ್ತಾ ಇದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ.